ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, ಕಾಳಿ ಭಗವತಿ ಜ್ಯೋತಿಷ್ಯಾಲಯದಿಂದ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನಗಳ ಕೋರಿಕೆಯ ಮೇರೆಗೆ, ಅಂದರೆ ತುಂಬ ಜನಗಳ ಫೋನ್ ಕಾಲ್ ಆಗ್ಬೋದು, ಮೆಸೇಜಸ್ ಆಗ್ಬೋದು, ಕಮೆಂಟ್ಸ್ ಆಗ್ಬೋದು, ಅವರುಗಳ ಮೇರೆಗೆ ಶತ್ರುಗಳ ನಾಶ, ಶತ್ರುಗಳ ಸಂಹಾರ ಯಾವ ರೀತಿ ಮಾಡಬೇಕು, ಅದಕ್ಕೆ ಬೇಕಾಗಿರೋದು ಏನು, ಅದಕ್ಕೆ ಮಂತ್ರ ಯಾವುದು, ಅದನ್ನು ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಹಿಂದೆ ನಾನು ನಿಮಗೆ ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ಸ್ನೇಹಿತರೆ. ಏಕೆಂದರೆ ನಮ್ಮಿಂದ ಮತ್ತೊಬ್ಬರು ಒಳ್ಳೇದಾಗುತ್ತೆ ಅಂದರೆ ಒಳ್ಳೇದಲ್ವ, ಅವರೂ ವೀಡಿಯೋ ನೋಡಿ ಅವ್ರಿಗೂ ಸ್ವಲ್ಪ ಒಳ್ಳೇದಾಗಲಿ. ಹಾಗೆ ಲೈಕ್ಸ್ ಮಾಡಿ, ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಬಿಡೋ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ಸೇರಬೇಕು. ಸೊ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಶತ್ರು ಸಂಹಾರ, ಅದಕ್ಕೆ ಬೇಕಾಗಿರೋ ಸಾಮಗ್ರಿ, ನಿಮ್ಗೆ ಹಾಗೆ ಇರೋ ಶತ್ರು ಯಾರು, ಆ ಶತ್ರು ಫೋಟೋ ಬೇಕು, ಶತ್ರು ಹೆಸರು ಬೇಕು, ಮತ್ತು ಆ ಶತ್ರುದು ತಾಯಿ ಹೆಸರು ಬೇಕು. ಇಷ್ಟನ್ನು ತಂದಿಟ್ಕೊಂಡು ಇದನ್ನು ಶನಿವಾರನೇ ಮಾಡಬೇಕು ಸ್ನೇಹಿತರೆ, ಬೇರೆ ಯಾವತ್ತೂ ಮಾಡಬಾರ್ದು. ಶನಿವಾರ ರಾತ್ರಿ 9 ಗಂಟೆ ಮೇಲೆ ಕಪ್ಪು ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ಕುಳಿತುಕೊಂಡು ಪೂರ್ವ ದಿಕ್ಕಿಗೆ ಕೂರಬೇಕು ಸ್ನೇಹಿತರೆ. ಪೂರ್ವ ದಿಕ್ಕಿಗೆ ಕೂತು ಫೋಟೋ ಮುಂದೆ ಇಟ್ಕೊಂಡು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರ 108 ಸಾರಿ ಪಠನೆ ಮಾಡಬೇಕು ಸ್ನೇಹಿತರೆ. ಎಷ್ಟು ಹೇಳಿ? 108. 108 ಸಾರಿ ಪಠನೆ ಮಾಡ್ತಾ ಹೋದರೆ ಖಂಡಿತ ಸಂಹಾರ ಆಗುತ್ತೆ ಸ್ನೇಹಿತರೆ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ಭೈರವ ದೇವ ಕಾಲ ಭೈರವ ದೇವ ಶಕ್ತಿ ಭೈರವ ದೇವ. ಇವಾಗ ಅವ್ರ ತಾಯಿ ಹೆಸರು ಮತ್ತು ಅವ್ರ ಹೆಸರು, ಫಸ್ಟ್ ಅವ್ರ ಹೆಸರು ಹಾಕಿ ಆಮೇಲೆ ಅವ್ರ ತಾಯಿ ಹೆಸರು ಹಾಕಿ, ಸಂಹಾರ ದೇವ ಮಹಾಕಾಳಿ ಭೈರವ ರಿಂ ರಿಂ ಕ್ಲೀಂ ರಿಂ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಭೈರವ ದೇವ ಕಾಲ ಭೈರವ ದೇವ ಶಕ್ತಿ ಭೈರವ ದೇವ ಅಮುಕಿ ಸಂಹಾರ ದೇವ ಮಹಾಕಾಳ ಭೈರವ ರಿಂ ರಿಂ ಕ್ಲೀಂ ರಿಂ ಫಟ್ ಸ್ವಾಹ. ಅಮುಕಿ ಅಂತ ಏನು ಹೇಳಿದ್ದೀನೋ ಅಮುಕಿ ಜಾಗದಲ್ಲಿ ಫಸ್ಟು ವೈರಿ ಹೆಸರಾಕಿ ಮತ್ತು ಅವ್ರ ತಾಯಿ ಹೆಸರಾಕಿ ಅವೆರಡು ಸೇರಿಸ್ಬಿಟ್ಟು ಈ ಮಂತ್ರ ಉಚ್ಚಾರಣೆ ಮಾಡಬೇಕು ಸ್ನೇಹಿತರೆ. ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಏಕೆಂದರೆ ಇದು ಸಿದ್ಧಾಂತ, ಹಾಗೇ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.